ಗಿಡನ ನಮ್ಮ ಜಮೀನಲ್ಲಿ ಕನಿಷ್ಠ ಅಂದರೆ ಒಂದು 20 ದಿನ ಇಡಬೇಕು ಅಥವಾ ಒಂದು ತಿಂಗಳಿಟ್ಟು ವಾತಾವರಣ ಸೆಟ್ ಆಗಂಗೆ ಮಾಡಿ ಆಮೇಲೆ ಗಿಡಗಳನ್ನು ನೆಡಬೇಕು.
1000 ಗ್ಲಿರಿಸಿಡಿಯಾಗಿ ಇರ್ಬೋದು ನಾವು.
ಹಾಂ, ಕಮ್ಮಿ ಅಂದರೆ 1000 ಗೊಬ್ಬರದ ಗಿಡ ಇದೆ ನಮ್ಮ ಹತ್ರ ಈಗ.
ಹಾಂ, ಕೊಬ್ಬರಿ ಗಿಡ
ಬಾಳೆ ಇದು ಇಸ್ರೇಲ್ ಬಾಳೆ, ಇದು ಪಚ್ಚಬಾಳೆ. ಒಂದು ಪಚ್ಚಬಾಳೆ ಗೊನೆ 65-68 kg ಬಂದಿತ್ತು. ಇದು ಹೋದ ವಾರ ಬರ್ತಾ ಬರೀ ಬಾಳೆ ಮೂತಿ ಇತ್ತು.
ಆಲ್ಮೋಸ್ಟ್.
ಯಾವಾಗ ಭಾನುವಾರ ಬರ್ತಾ 3 ಡೇಸಲ್ಲಿ ಅಬ್ಸರ್ವ್ ಮಾಡಿ ಇಷ್ಟು ಬಂದಿದೆ.
ಹಾಂ, ತಿರ್ಗದ ಇಷ್ಟು ಬೆಳೆದಿ.
ಈಗ 1 2 3 4 5 6 7 ಚಿಪ್ ಬಂದಿದೆ. ಒಂದು ವಾರ ಬಿಟ್ಬಿಟ್ರೆ ಒಂದು 12-13 ಚಿಪ್ ಬಂದ್ಬಿಟ್ಟಿರುತ್ತೆ ಇದರಲ್ಲಿ.
ಇದರಲ್ಲಿ ಒಂದು ಪೈಸಾದು ಗೊಬ್ಬರ ನಾವು ಹೊರಗಡೆ ತಂದು ಹಾಕಿಲ್ಲ, ನಮ್ಮ ಗೊಬ್ಬರನೂ ಹಾಕಿಲ್ಲ. ಏನಂದ್ರೆ ಈ ಅಗಸೆಗೆ ಬೀಜದ್ದು ಹೂಗಳು ಮತ್ತು ಎಲೆಗಳು, ಕಾಯಿ ಕಳೆ ಕ್ಲೀನ್ ಮಾಡಿರ್ತೀವಿ ಅದು, ಮತ್ತು ನೀರು, ಕಾಫಿ ಪುಡಿ ಇದ್ದಂಗಿದೆ ಮಣ್ಣು,
ಈ ಸತ್ತೆ ಅಷ್ಟು ತೇವಾಂಶ ಇದೆ.
Correct colour.
ನೀರನ್ನು ಹಿಡಿದಿಟ್ಕೊಳ್ಳೋಂಥ ಅಂಶ ಇರಬೇಕು.
ನ್ಯಾಚುರಲ್ ಇವರು ನಮಗೆ ಒಂದೊಂದ್ಸಲ ಆಶ್ಚರ್ಯ ಆಗುತ್ತೆ. ಸುಮಾರು ಜನ ಕೇಳ್ತಾರೆ, ಸರ್ ಏನು ಗೊಬ್ಬರ ಹಾಕಿದ್ದೀರಾ ಅಂತ. ಗ್ಲಿರಿಸಿಡೆ ಏನಾರು ಹಾಕೋಬೇಕು ಅಥವಾ ಅಗಸೆ ಹಾಕೋಬೇಕು, ಈ ಥರ ದ್ವಿದಳ ಧಾನ್ಯ ಹಾಕೋಬೇಕು ಅಂದ್ರೆ ಆದಷ್ಟು ಮಳೆಗಾಲ ಟೈಮಲ್ಲಿ ಶುರು ಮಾಡಿದ್ರೆ ಮೇಲಿಂದ ಬೀಳುತ್ತಲ್ಲ ಮಳೆ ನೀರು, ಬುಡಕ್ ಬೀಳೋ ನೀರಿಗೂ ಮೇಲಿಂದ ಬೀಳೋ ನೀರಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೈಟ್ರೋಜನ್ನು ಹವಾಮಾನದಲ್ಲಿರೋ ಹೀರ್ಕೊಂಡು ಬಂದು ಎಲೆಗೆ ಬೀಳುತ್ತಲ್ಲ, ಆವಾಗ ಗ್ರೋತ್ ಚೆನ್ನಾಗಿ ಬರುತ್ತೆ. ಅಷ್ಟೇ, ಇಲ್ಲಿ ಏನು ಕೊಟ್ಟಿಲ್ಲ, ಇಲ್ಲಿ ಎಕ್ಸ್ಪೆರಿಮೆಂಟ್ಗೋಸ್ಕರ ಮಾಡಿದ್ದಿಲ್ಲಿ.
ಬಟ್ ನಾವು ಎಕ್ಸ್ಪೆರಿಮೆಂಟ್ಗಂತಾನೆ ಬಿಟ್ಟಿದ್ದು ಇದು, ಗೊತ್ತಾಗ್ಲಿ ಆ ಕಡೆ ಈ ಕಡೆ ಅಂತ.
ವಿತೌಟ್ ಗೊಬ್ಬರ ಹೆಂಗೆ ಬರುತ್ತೆ ಅಂತ.
ನ್ಯಾಚುರಲ್ ಗೊಬ್ಬರ ನಾವೇನು ತಯಾರು ಮಾಡಿದ್ದೀವಿ ಅದನ್ನು ಹಾಕಿದ್ದೀವಿ.
ಆರ್ಗ್ಯಾನಿಕ್ ಗೊಬ್ಬರ.
ವರ್ಸಸ್ ಇಲ್ಲೇನೂ ಹಾಕಿಲ್ಲ. ಇಲ್ಲಿಗೆ ನಾವು ಒಂದ್ಸಲಿನೂ ಫಿಶ್ ಅಮಿನೋ ಆಸಿಡ್ ಹೊಡೆದಿಲ್ಲ, ಒಂದ್ಸಲಿನೂ ಬಿಲ್ಪತ್ರದ ಹೊಡೆದಿಲ್ಲ. ಮತ್ತು ಅಟ್ the same time ಇದಕ್ಕೆ ನಾಟಿ ಗೊಬ್ಬರನೂ ಕೊಟ್ಟಿಲ್ಲ, ಖಾಲಿ ಹಿಂಗಲ್ಲಿ ಅಂತ ಒಂದು ಇದೆ.
ಹಾಂ, ನೆಡಬೇಕಾದ್ರೆ ಗೊಬ್ಬರನ ಕೊಟ್ಟಿದ್ದಷ್ಟೇ. ಟೇಸ್ಟ್ ಡಿಫ್ರೆನ್ಸು ನೋಡ್ಬೇಕು. ಈಗ ನಾವು ಇದ್ರ ಬಾಳೆಹಣ್ಣು ಬಿಟ್ಟಾಗ ಅದ್ರ ಟೇಸ್ಟ್ಗೂ ಇದ್ರ ಟೇಸ್ಟ್ಗೂ ಸೈಜ್ ಏನೋ ಡಿಫ್ರೆನ್ಸ್ ಇರುತ್ತೆ. ಎಕ್ಸ್ಪೆರಿಮೆಂಟ್ ಗ್ರೌಂಡ್ ಇದ್ದಂಗೆ ನಮಗೆ ಏನು ರಿಸಲ್ಟ್ ಬರುತ್ತೋ ಒಂದು ಡಾಕ್ಯುಮೆಂಟ್ ಮಾಡಿ ಇಟ್ಕೊತೀವಿ.
ಅಷ್ಟು ಬಂದಾಗ ಏನಾಯಿತು, 700 kg ಬೆಳೆದಿದ್ದು, ರೇಟ್ ಕಮ್ಮಿ ಇತ್ತು. ಎರಡನೇ ಸಲ ಸ್ವಲ್ಪ ಇಂಪ್ರೂವ್ ಆಗಿತ್ತು. ಮೂರನೇ ಸಲ ಒಳ್ಳೆ ರೇಟ್ ಇತ್ತು, 58 ರೂಪಾಯಿ ಇತ್ತು kgಗೆ. ಯಾವುದು ಪುಟ್ಟಬಾಳೆ. ಅವತ್ತಿನ ದಿನ ನಮಗೆ ಸಿಕ್ಕಿದ್ದೆ ಒಂದು 400 kg. ಎಲ್ಲದೂ ಒಂದೇ ಸಲ ಫಸ್ಟ್ಗೆ ಬೆಳೆದ್ಬಿಟ್ಟಿದ್ದಿದ್ರೆ ನಮಗೆ ಭಾಳ ಕಮ್ಮಿ ರೇಟಿಗೆ ಹೊಟ್ಟೋಗ್ತಿತ್ತು.
ಬಾಳೆನೇ ಯಾರಾದರೂ ಕಮರ್ಷಿಯಲಾಗಿ ಬೆಳಿಬೇಕು ಅಂದರೆ ಗೌರಿ ಗಣೇಶ ಹಬ್ಬದ ಸೀಸನಲ್ಲಿ ಅದಕ್ಕಿಂತ ಒಂದು ವರ್ಷ ಮುಂಚೆ ಹಾಕಿದ್ರೆ, ಆ ಜೂನ್ ಜುಲೈ ಆ ಟೈಮಲ್ಲಿ ಹಾಕಿದ್ರೆ ನೆಕ್ಸ್ಟ್ ಜೂನ್ ಜುಲೈಗೆ ಟಾರ್ಗೆಟ್ ಮಾಡೋದು ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ. ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ವಿ ನಾವು. ನಿಲ್ಲೋದಕ್ಕೂ ಇಲ್ಲಿಗೂ ಆಲ್ಮೋಸ್ಟ್ ಒಂದು 3-4 ಡಿಗ್ರಿ ಉಷ್ಣಾಂಶ ಕಮ್ಮಿ ಇದೆ. ಈ ಭೂಮಿಯನ್ನು ರೆಡಿ ಆಗಿಬಿಟ್ರೆ ನಿಮ್ಗೆ ಬೇಕಾಗಿದ್ದು ಹಾಕಿ, ಬೀಜನಾದ್ರೂ ಹಾಕಿ ಗಿಡನಾರು ಹಾಕಿ ಬರ್ತಾ ಇರುತ್ತೆ,
ಸರಾಸರಿ ಒಂದು 40ರಿಂದ 45 kg minimum ಬರುತ್ತೆ ಇದು ಪಚ್ಚಬಾಳೆಗೊನೆ. ಏನು ಕೊಟ್ಟಿಲ್ಲ ಅಂದರೂ ಬರುತ್ತೆ.
ಬರ್ತಾ ಇದೆ ಸರ್. 20 ರೂಪಾಯಿ ಸಿಕ್ಕಿದ್ರು ಪಚ್ಚಬಾಳೆಗೆ ಒಂದು ಗೊನೆಯಲ್ಲಿ 700 ರೂಪಾಯಿ ಅಂತೂ ಮೋಸ ಇಲ್ಲ. ಒಂದು ಎಕರೆಯಲ್ಲಿ 1,000 ಹಾಕಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 7 ಲಕ್ಷ ರೂಪಾಯಿ ನಿಮಗಲ್ಲೇ ಕರೆಕ್ಟ್ ಸೀಸನ್ ಹಾಕಬೇಕು.
ನಾವೆಲ್ಲ ಹದ ಮಾಡಿ ಎಲ್ಲ ಆಗಿ ಭೂಮಿಗೆ ನಾವು ಹಸಿರೆಲೆ ಗೊಬ್ಬರ ಎಲ್ಲ ಸೇರಿಸಿ ಪ್ರಿಪೇರ್ ಮಾಡ್ಕೊಂಡಿದ್ವು. ಆಮೇಲೆ ಏನಾಗಿತ್ತು, ಬಟ್ ಯಾವುದೇ ಒಂದು ಗಿಡ ನೆಡಬೇಕು ಅಂದ್ರೂ ಫಸ್ಟಿಗೆ ಟ್ರೈ ಕೂಡ ಮಾಡೋದು. ನಮ್ಗೆ ಹೆಂಗೆ ಹುಚ್ಚು ಅಂದರೆ, ನಮ್ಮ ಕಾರಲ್ಲಿ ಹಿಂದಿನ ಡಿಕ್ಕಿನಲ್ಲಿ ಏನು ಜಾಸ್ತಿ ಇರೋದು ಅಂದರೆ ಯಾವಾಗಲೂ ಬರೀ ಇದೆ ಈ ಗೊಬ್ಬರಗಳಂಥದ್ದು ಅಥವಾ ಬೇರೆ ಬೇರೆ ನರ್ಸರಿ ಗಿಡಗಳಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ಹೋಗ್ತೀವಿ ಅಲ್ಲಿ ಯಾವುದೋ ಒಂದು ಹೊಸ ರೀತಿ ಗಿಡ ಸಿಕ್ತು ಅದನ್ನು ಕಲೆಕ್ಟ್ ಮಾಡ್ಕೊಂಬಂದು ಇಲ್ಲಿ ನೆಡೋಂಥದ್ದು.
ಗಿಡಗಳು
ಸೊ ಹಾಗೆ ಮಾಡಿ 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 ಇಲ್ಲೆಲ್ಲ ಸ್ವಲ್ಪ ಎಲ್ಲ ಗಿಡಗಳನ್ನ ನೆಟ್ವು ನಾವು. ಬಟ್ ಆಮೇಲೆ ಏನಾಗಕ್ಕೆ ಸ್ಟಾರ್ಟ್ ಆಯಿತು, ಒಂದು ಅಬ್ಸರ್ವ್ ಮಾಡೋದು, ಸ್ವಲ್ಪ ಹೀಟ್ ಜಾಸ್ತಿ ಇತ್ತು, ಗಿಡಗಳೆಲ್ಲ ಸ್ಟ್ರೆಸ್ ಔಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಾಯಿದ್ವು. ಆಮೇಲೆ ಗಿಡ ತಂದ್ರ ಮೇಲೂ ಅಷ್ಟೇ ಸಡನ್ನಾಗಿ ನೆಡಬಾರ್ದು ಯಾವಾಗಲೂ. ಗಿಡನ ನಮ್ಮ ಜಮೀನಲ್ಲಿ ಅಟ್ಲೀಸ್ಟ್ ಒಂದು ಕನಿಷ್ಠ ಅಂದರೆ ಒಂದು 15-20 ದಿನ ಇಡಬೇಕು ಅಥವಾ ಒಂದು ತಿಂಗಳಿಟ್ಟು ಅದಕ್ಕೆ ವಾತಾವರಣ ಸೆಟ್ ಆಗಂಗೆ ಮಾಡಿ ಆಮೇಲೆ ಗಿಡಗಳನ್ನು ನೆಡಬೇಕು. ಯಾಕಂದರೆ ನಾವು ದೂರ ದೂರದಿಂದ ತಂದಿರ್ತೀವಿ ಬೇರೆ ಬೇರೆ ಕಡೆಯಿಂದ ಎಲ್ಲ. ಸೊ ಆವಾಗ ಫಸ್ಟು ನಾವೇನು ಮಾಡಿಕೊಂಡು ತೆಂಗು ನೆಟ್ವು ಇಲ್ಲೆಲ್ಲ. ಫಸ್ಟು ಎಲ್ಲ ತೆಂಗು ನೆಟ್ವು.
ಸೈಡಲ್ಲ.
ಆಮೇಲೆ ಏನಾಯಿತು, ಬಟ್ ಈ ಗಿಡಗಳಿಗೆಲ್ಲ ಬಿಸಿಲು ಜಾಸ್ತಿ ಹೊಡಿತಾ ಇತ್ತು. ಆವಾಗ ಅನ್ನಿಸ್ತು, ಓಕೆ ಬಿಸಿಲು ತಡೆಯೋದಕ್ಕೆ ಏನಾರು ಒಂದು ಫಸ್ಟ್ ಮಾಡ್ಕೊಬೇಕಿತ್ತು ಅಂತ ಆವಾಗ ಅನ್ನಿಸ್ತು. ಸೊ ಯಾರೇ ಒಬ್ಬರು ಹೊಸೊಬ್ರು ಮಾಡೋರು ನಾವು ಮಾಡಿದ ಮಿಸ್ಟೇಕ್ ಮಾಡೋಕ್ಕೆ ಹೋಗ್ಬಿಡಿ. ಸೊ ಫಸ್ಟು ನೆರಳು ಮಾಡಿಕೊಂಡು ಅದಕ್ಕೊಂದು ಇಕೋಸಿಸ್ಟಮ್ ಕ್ರಿಯೇಟ್ ಮಾಡ್ಕೊಂಡು ಆಮೇಲೆ ಗಿಡಗಳನ್ನ ನೆಡಬೇಕು. ನಾವೀಗ ಆ ಕಡೆ ಒಂದು ಪ್ಲಾಟ್ ಇದೆ, ಅದನ್ನು ನಾವು ಒಂದು ಸ್ವರ್ಗ ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀವಿ. ಅಲ್ಲೂ ಅಷ್ಟೇ, ನಾವೀಗ ಆಲ್ರೆಡಿ ಫಸ್ಟು ಗಿಡಗಳನ್ನ ನೆಟ್ಟಿಲ್ಲ, ಅದಕ್ಕಿಂತ ಮುಂಚೆ ಈ ಥರ ನಾವು ಎಲ್ಲ ಅದಕ್ಕೆ ನೈಟ್ರೋಜನ್ ಫಿಕ್ಸೇಷನ್ಸು, ಆಮೇಲೆ ನೆರಳು ಏನೇನು ಬೇಕೋ ಎಲ್ಲದು.
ನೈಟ್ರೋಜನ್ ಫಿಕ್ಸೇಷನ್ನು
ಆಮೇಲೆ ತೀರಾ ದಟ್ಟ ನೆರಳು ಇರಬಾರ್ದು, ಯಾಕೆಂದರೆ ಗಿಡಗಳಿಗೆ ಸೂರ್ಯನ ಬೆಳಕು ಅವಶ್ಯಕತೆ.
ಬೀಳಬಾರ್ದು. ಹಾಂ, ಬಿಸಿಲು ಅಂಶ ಬೇಕೇ ಬೇಕಾಗತ್ತೆ. ಹೌದು ಹೌದು.
ಸೊ ಅದಕ್ಕೆ ಮ್ಯಾಜಿಕ್ ನೆರಳು ಅಥವಾ ತಿಳಿ ನೆರಳು ಅಂತೀವಿ ಕನ್ನಡದಲ್ಲಿ. ಸೊ ಆ ಥರ ಮಾಡಬೇಕು. ನಾವು ನೋಡಿ ಇಲ್ಲೆಲ್ಲ ಅಗಸೆ ಹಾಕಿದ್ದೀವಿ, ನೀವು ಹೋದರೆ ದಟ್ಟವಾಗಿ ನೆರಳಿಲ್ಲ, ಬಟ್ ಮ್ಯಾಜಿಕ್ ನೆರಳಿದೆ.
ಬಿಸಿಲಿನ ಅಂಶ ಮೇಲಿಂದ ಬೀಳುತ್ತೆ.
ಹಾಂ ಹ್ಞೂ
ಅಟ್ the same time ಅದು ಭೂಮಿಗೆ ಬಿದ್ದು ಅಲ್ಲಿ ಎಕ್ಸ್ಪೋಸ್ ಆಗಲ್ಲ ಭೂಮಿ.
ಆಮೇಲೆ ಅದು ಗಾಳಿ ಬಂದಾಗ ಅಲ್ಲಾಡುತ್ತಲ್ಲ, ಅಲ್ಲಾಡ್ದಾಗೆಲ್ಲ ಅದು ಮ್ಯಾಜಿಕ್ ನೆರಳು ಬರ್ತಾ ಇರುತ್ತೆ, ಒಂಥರ ಬಿಸಿಲು ಬರ್ತಾ ಇರುತ್ತೆ, ನೆರಳು ಬರುತ್ತೆ, ಬಿಸಿಲು ಬರುತ್ತೆ, ಆ ಥರ ಒಂದು.
ಹಾಂ, ಎಲೆಗಳು. ಹೌದು. ಹಾಂ, ಗಿಡಗಳಿಗೂ ಖುಷಿ.
ಹಾಂ
ಕೆಳಗಡೆ ಇರೋ ಚಿಕ್ಕ ಎಸ್ಪೆಷಲಿ ಗಿಡಗಳು ಭೂಮಿಗೆ ಬೇರ್ ಬಿಟ್ಟು ಒಂದು ಸ್ಟ್ರೆಂತ್ ಬರಲ್ವರೆಗೂ ತುಂಬ ಬಿಸಿಲು ತಡೆಯಲ್ಲ ಎಷ್ಟೊಂದು ಗಿಡಗಳು.
ಯಾ ಹ್ಞೂ
ಆವಾಗ ಈ ಥರದ್ದು ಅಗಸೆ ಹಾಕಿರ್ಬೋದು, ಮತ್ತು ಗ್ಲಿರಿಸಿಡಿಯ ಗೊಬ್ಬರದ ಗಿಡ ಹಾಕೋದು ಅಥವಾ ತೊಗರಿ ಗಿಡಗಳು ಹಾಕೋದು, ಇವೆಲ್ಲ ನಮಗೆ ಜಾಸ್ತಿ ಯೂಟಿಲೈಸ್ ಆಗುತ್ತೆ.
ಹ್ಞೂ ಹ್ಞೂ ನಾವು ಕಂಪ್ಲೀಟು ಬಾರ್ಡ್ರಲ್ಲಿ, ನಮ್ಮ ಇಡೀ ಜಮೀನು ಬಾರ್ಡ್ರಲ್ಲಿ ಗ್ಲಿರಿಸಿಡಿಯಾ ಅಥವಾ ಗೊಬ್ಬರದ ಗಿಡ ಅಂತಾರೆ.
ಹಾಂ
ನಾವು ಒಂದ್ಸಲಿ ಊರಿಗೆ ಹೋಗಿದ್ವು ತೀರ್ಥಹಳ್ಳಿಗೆ, ಅಲ್ಲೆಲ್ಲ ಗೊಬ್ಬರದ ಗಿಡ ಸಿಗುತ್ತೆ.
ಹಾಂ,
ಅದೆಲ್ಲ ಗೊಬ್ಬರದ ಗಿಡದ ಕಡ್ಡಿ ತಗೊಂಡು ಒಂದು ಆಲ್ಮೋಸ್ಟ್ ಒಂದು ಗಾಡಿನಲ್ಲಿ ಒಂದು ಅರ್ಧ ಡಿಕ್ಕಿ.
ಒಂದು ಒಂದು ದರ್ದಡಿಕೆ, ಬಟ್ ಅಲ್ಲಿ ಬಂದಿರೋದು ಒಂದು 20-25 ಗಿಡ ಬಂತು.
ಹ್ಞೂ ಹಾಂ
ಆ 25 ಗಿಡ ಬಂದಾಗ ಲಾಸ್ಟು ರೈನಿ ಸೀಸನ್ ಬಿಗಿನಿಂಗಲ್ಲಿ ಮತ್ತೆ ನೆಟ್ವಿ.
ಮಳೆಗಾಲ ಸ್ಟಾರ್ಟ್ ಆದಾಗ ಮತ್ತೆ ನೆಟ್ವು.
ಆಲ್ಮೋಸ್ಟ್ ಈಗ ಒಂದು ಸಾವಿರ ಗ್ಲಿರಿಸಿಡಿಯಾಗಿ ಇರ್ಬೋದು ನಾವು.
ಹಾಂ, ಕಮ್ಮಿ ಅಂದರೆ 1,000 ಗೊಬ್ಬರದ ಗಿಡ ಇದೆ ನಮ್ಮ ಹತ್ರ ಈಗ.
ಹಾಂ, ಕೊಬ್ಬರಿ ಗಿಡ.
ಹಾಂ, ಸೊ ಅದರಿಂದ ನೋಡಿ ಇದೆಲ್ಲ ಮಾಡಿದ್ದು. ಆಮೇಲೆ ನಾವು ಒಂದೊಂದೇ ಗಿಡಗಳನ್ನೆಲ್ಲ ಹೊಸ ಹೊಸ ಸ್ಟಾರ್ಟ್ ಮಾಡಿದ್ವು. ಬಟರ್ ಫ್ರೂಟ್ ತಂದ್ವು. ಆಮೇಲೆ ಇದಿದೆ ನಮ್ಮದು ನೇರಳೆ ಗಿಡ ಇದೆ, ಕಪ್ಪು ನೇರಳೆ ಇದೆ, ಬಿಳೆ ನೇರಳೆ ಇದೆ. ಆಮೇಲೆ ಜಂಬೆ ಹಣ್ಣು ಅಂತಾರೆ ಕನ್ನಡದಲ್ಲಿ, ಅಥವಾ ವಾಟರ್ ಆಪಲ್ ಅಂತಾರೆ ಇಂಗ್ಲೀಷಲ್ಲಿ. ವಾಟರ್ ಆಪಲ್ಲು ಬೇರೆ ಬೇರೆ ಕಲರ್ಡ್ ವಾಟರ್ ಆಪಲ್ ಇದೆ. ರಾಮ್ ಫಲ ಇದೆ, ಸೀತಾಫಲ ಇದೆ, ಲಕ್ಷ್ಮಣ್ ಫಲ ಇದೆ, ಹನುಮಾನ್ ಫಲ ಇದೆ, ಸಿದ್ದು ಹಲ್ಸ್ ಇದೆ.
ಆ್ಯಪಲ್ಲು
ಹಲ್ಸಲ್ಲೇ ಒಂದು 5-6 ವೆರೈಟಿ ಇರ್ಬೋದು, ವೆರೈಟಿ ಇದೆ.
3, 4, 5 ವೆರೈಟಿ ಇದೆ. J35, ಸಿದ್ಧಲ್ಸು, ಲೋಕಲ್ ತಳಿ ಕೆಲವುದೇ ಅದು ಒಂದು ಹಣ್ಣು ತಿಂದ್ವಿ ವಿಯೆಟ್ನಾಮಲ್ಲಿ,
ವಿಯೆಟ್ನಾಂ ಅರ್ಲಿ, ಮೊನ್ನೆ ವಿಯೆಟ್ನಾಂ ಅರ್ಲಿ ಬಿಟ್ಟೇ ಬಿಡ್ತು ಒಂದು, ಫಸ್ಟು ಫಲ ಬಿಡ್ತು, ಎರಡನೇ ವರ್ಷಕ್ಕೆ ಬಿಡ್ತು ಒಂದು. ತುಂಬ ರೆಡ್ ಚೆನ್ನಾಗಿರುತ್ತೆ, ಸ್ವೀಟಿಶ್ ಆಗಿರುತ್ತೆ, ಪುಟ್ಟದಾಗಿರುತ್ತೆ,
ಚಿಕ್ಕದಾಗಿರುತ್ತೆ. ಈಗ ಬೆಂಗಳೂರಲ್ಲಿ ಇಬ್ಬರು ಮಕ್ಕಳು ಇಬ್ಬರು ಪೇರೆಂಟ್ಸ್ ಇರೋಂಥವ್ರಿಗೆ ಜಾಸ್ತಿ ದೊಡ್ಡ ಹಲಸಿನ ಹಣ್ಣು ಆಗಲ್ಲ ಇವಾಗೆಲ್ಲ. ಮಾರ್ಕೆಟಿಂಗ್ ವೈಸ್ ಹೋಗಬೇಕಾದ್ರೆ ಚಿಕ್ಕ ವಿಯೆಟ್ನಾಮಲ್ಲಿ ಆಗಿರ್ಬೋದು, ಚಿಕ್ಕ ತಳಿ ಇದ್ದರೆ ಈಸಿಲಿ ಕನ್ಸ್ಯೂಮಬಲ್, ಅದು ಒಂದು ಚೆನ್ನಾಗಿರುತ್ತೆ.
ಅದೊಂದು ಚೆನ್ನಾಗಿರುತ್ತೆ. ಎಷ್ಟು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇರುತ್ತೆ.
ಹಾಂ ಹಾಂ, ಹಲಸಿದೆ, ಹೌದು.
ಆಮೇಲೆ ಗಮ್ಲೆಸ್ ಹಲ್ಸಿದೆ. ಸಿದ್ದು ಹಲ್ಸಂತೂ ಹೈ ರಿಚ್ ಇನ್ ಅದ್ರದ್ದು ನ್ಯೂಟ್ರಿಯೆಂಟ್ಸಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ.
ಸ್ವೀಟ್ನೆಸ್ಸು ಹಾಂ,
ಆಮೇಲೆ ಈ ಗ್ವಾವಾ ಏನು ನಾವು ಪೇರ್ಲೆ ಹಣ್ಣು ಅಂತೀವಲ್ಲ, ಪೇರ್ಲೆ ಹಣ್ಣಲ್ಲೇ ಒಂದು 4-5 ವೆರೈಟಿ ಇದೆ, ಬೇರೆ ಬೇರೆದು ಎಲ್ಲದೂ ಹಣ್ಣು ಬಿಡುತ್ತೆ, ನಾವು ಕನ್ಸ್ಯೂಮ್ ಮಾಡ್ತೀವಿ.
4-5 ವೆರೈಟಿ ಇದೆ.
ಸಪೋಟ ಇದೆ, ಚೆರಿ ಗ್ವಾವಾ ಇದೆ,
ಚೆರಿ ಗೋವಾ, ಸಪೋಟದಲ್ಲಿ ಒಂದು 2 ಥರ ಕ್ರಿಕೆಟ್ ಬಾಲ್ ಸಪೋಟ ಅಂತಿದೆ, ಮತ್ತು ಬನಾನಾ ಸಪೋಟ ಅಂತ ಉದ್ದದ ಮೊನ್ನೆ ಒಂದು 2 ಹಣ್ಣು ಬಿಟ್ಟಿತ್ತು, ತುಂಬ ಟೇಸ್ಟಿ ಅದಿದೆ.
ಆಮೇಲೆ ರೆಡ್ ಸಪೋಟ ಇದೆ, ಸ್ವಲ್ಪ ಅದೊಂಥರ ಆರೆಂಜು ರೆಡ್ಡಿಶ್ ಕಲರ್ ಥರ ಬರುತ್ತೆ, ಆ ಥರ ಸಪೋಟ ಇದೆ.
ರೆಡ್ ಸಪೋಟ ಇದೆ. ಹೌದು ಹೌದು. ಆಮೇಲೆ ಬೀಟ್ರೋಟ್ ಗೋವಾ, ಬ್ಲ್ಯಾಕ್ ಗೋವಾ ಅಂತಾರೆ, ಬೀಟ್ರೋಟ್ ಗೋವಾ.
ಈ ಹಾಂ ಬೀಟ್ರೋಟ್ ಗೋವಾ ಇದೆ. ಆಮೇಲೆ ಇದು ಅಲಹಾಬಾದ್ ಸಫೇದ ಅಂತ ಅಂತಾರಲ್ಲ, ಆ ಗೋವಾ ಇದೆ. ಆಮೇಲೆ ನಮ್ಮ ಹತ್ರ ತೈವಾನ್ ಪಿಂಕ್ ಗೋವಾ ಇದೆ.
ನಾಗ್ಪುರ್ ಆರೆಂಜು
ಇದು ನೋಡಿ, ಇದು ಪ್ಯಾಷನ್ ಫ್ರೂಟು. ಮೊನ್ನೇನು ಇದು high rich in vitamin C.
vitamin.
Corona ಟೈಮಲ್ಲೆಲ್ಲ ಡಾಕ್ಟ್ರೆಲ್ಲ ಟ್ಯಾಬ್ಲೆಟ್ ಕೊಡೋರು ವಿಟಮಿನ್ ಸಿ ಇದು. ಸೊ ನಮ್ದು ಇಲ್ಲೇ ಬೆಳೆಯುತ್ತೆ ಒಂದು ರಾಶಿ. ಇದನ್ನು ಕಟ್ ಮಾಡಿ ಇದನ್ನು ಪಲ್ಪ್ ಥರ ಇರುತ್ತೆ, ಅದು ತೆಗೆದ್ಬಿಟ್ಟು ನೀರಿಂದು ಜೊತೆ ಜ್ಯೂಸ್ ಮಾಡಿಕೊಂಡು, ಸ್ವಲ್ಪ ಹುಳಿ ಅಂಶ ಇರುತ್ತೆ, ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಸೂಪರ್ ಗುಡ್.
ಬೆಲ್ಲ ಮಿಕ್ಸ್ ಮಾಡಿ, ಬೆಲ್ಲ ಮಿಕ್ಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ
ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಚೆನ್ನಾಗಿರುತ್ತೆ, ಮತ್ತು vitamin C high rich in vitamin C ಇದು.
ಸರ್.
ಈ ಥರ.
ಹಣ್ಣು ನೀವು ಯಾವುದೇ ಬೆಳೀರಿ, ಲೋಕಲ್ ಬೆಳೆದಿರೋ ಹಣ್ಣು, ಕೆಮಿಕಲ್ ಫ್ರೀ ಹಣ್ಣು ಕಿತ್ಕೊಂಡು ತಿಂದರೆ ನಿಮಗೆ ಒಂದಲ್ಲ ಒಂದು ಅಡ್ವಾಂಟೇಜ್.
ಹ್ಞೂ ಹ್ಞೂ
ಕಲ್ಲಂಗಡಿ ಹಣ್ಣಲ್ಲೂ ಅಡ್ವಾಂಟೇಜ್ ಇರುತ್ತೆ, ನೀರಿನ ಅಂಶ ಇರುತ್ತೆ. ಸೊ ಹಣ್ಣಲ್ಲಿ ಏನು ಅದೇನು ದೊಡ್ಡ ಸೈನ್ಸ್ ಅಲ್ಲ. ಹಣ್ಣು is always nutritions rich, vitamins rich ಇರುತ್ತೆ. ಸೊ ನಾವು ಅದನ್ನು ಬೆಳಿಬೇಕು, ಬರಬೇಕು, ತಿನ್ನಬೇಕು, ಕನ್ಸ್ಯೂಮ್ ಮಾಡಬೇಕು, ನಾಲ್ಕಾರು ಜನಕ್ಕೆ ಕೊಡಬೇಕು.
ಹ್ಞೂ
ಸೊ ಜನಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ರೀಚ್ ಆಗಿ ಒಳ್ಳೆ ಹಣ್ಣುಗಳು ರೀಚ್ ಆಗೋಂಥದ್ದು ಒಂದು ಎಕೋಸಿಸ್ಟಮ್ ರೆಡಿ ಆಗಬೇಕು.
ಆಮೇಲೆ ಇದು ಅಷ್ಟೇ ನೋಡಿ, ಬಾಳೆ. ಈ ಬಾಳೆ ಇದು ಇಸ್ರೇಲ್ ಬಾಳೆ ಇದು. ಹಾಂ ಹಾಂ ಗಿಳಿ ಅಲ್ಲ. ಸೊ ಇದು ಇಸ್ರೇಲ್ ಬಾಳೆ, ಇದು ಪಚ್ಚಬಾಳೆ. ಸೊ ಇದು ನಾವು ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡಿದ್ವು. ಅಲ್ಲಿ ಶಿವಪ್ಪ ಅವರು ಅಂತ ದೊಡ್ಡಬಳ್ಳಾಪುರ ಕಡೆ ಒಂದು ಕಡೆ ಟ್ರೈ ಮಾಡಿದರು. ಅವ್ರು ಲಾಸ್ಟ್ ಟೈಮು GKVKನಲ್ಲಿ ಅವರು ಶೋಕೇಸ್ ಮಾಡಿದಾಗ ಬಾಳೆ ಒಂದು ಪಚ್ಚಬಾಳೆ ಗೊನೆ 68 kg ಬಂದಿತ್ತು.
65 kg, 68 kg.
68 kg around 65-68 kg ಬಂದಿತ್ತು. ಸೊ ಮತ್ತು ಅವ್ರಿಗೆ ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ನಾವು ಅಲ್ಲಿಂದ ಒಂದು ಸ್ವಲ್ಪ ಎಲ್ಲ ಅವ್ರ ಕಡೆಯಿಂದ ಕನೆಕ್ಷನ್ಸಿಂದ ಎಲ್ಲ ತಂದು ಎಲ್ಲ ಗಿಡ ನೆಟ್ಟಿದ್ದೀವಿ ನೋಡಿ. ಇದು ಹೋದ ವಾರ ಬರ್ತಾ ಬರೀ ಬಾಳೆ ಮೂತಿ ಇತ್ತು.
ಆಲ್ಮೋಸ್ಟ್.
ಯಾವಾಗ ಭಾನುವಾರ ಬರ್ತಾ, ಇನ್ನೂ ಜಸ್ಟ್ 3 ಡೇಸಲ್ಲಿ ಅಬ್ಸರ್ವ್ ಮಾಡಿ ಇಷ್ಟು ಬಂದಿದೆ.
ಹಾಂ, ಈಗ ತಿರ್ಗದ ಇಷ್ಟು ಬೆಳೆದೆ.
ಈಗ 1 2 3 4 5 6 7 ಚಿಪ್ ಬಂದಿದೆ. ಇಮ್ಯಾಜಿನ್ ಇನ್ನೊಂದು ವಾರ ಬಿಟ್ಬಿಟ್ರೆ ಒಂದು 12-13 ಚಿಪ್ ಬಂದ್ಬಿಟ್ಟಿರುತ್ತೆ ಇದರಲ್ಲಿ.
ಸೊ ಅಲ್ಲಿ ನೋಡಿ ಸರ್, ಅದು ಆಲ್ರೆಡಿ ಹಳೇದು ಬೆಳೆದು.
ಅಲ್ಲಿದೆ ಇದು. ಇನ್ನು ಆ ಕಡೆನೂ ಇದೆ ನಮ್ಮದು ಬಾಳೆದು, ಫುಲ್ಲು ಗೊನೆ ಬಂದಿರೋದಿದೆ, ತೋರಿಸ್ತೀವಿ.
ಆಮೇಲೆ ಅಡ್ವಾಂಟೇಜ್ ಅಂದರೆ ಸರ್, ನಾನು ನಿಮ್ಗೆ ಅವಾಗ ಹೇಳ್ತಿದ್ದೆ, ಇದರಲ್ಲಿ ಒಂದು ಪೈಸಾದು ಗೊಬ್ಬರ ನಾವು ಹೊರಗಡೆ ತಂದು ಹಾಕಿಲ್ಲ, ನಮ್ಮ ಗೊಬ್ಬರನೂ ಹಾಕಿಲ್ಲ. ಏನಂದರೆ ಈ ಅಗಸೆಗೆ ಬೀಜದ್ದು
ನೆಕ್ಸ್ಟ್ ಹೂವು, ಈ ಸತ್ತೆ
ಹೂಗಳು ಮತ್ತು ಎಲೆಗಳು, ಕಾಯಿ ಮತ್ತು ಈ ಕಳೆ ಕ್ಲೀನ್ ಮಾಡಿರ್ತೀವಿ ಅದು, ಮತ್ತು ನೀರು ಮಿಕ್ಸ್ ಆಗಿ.
ಅಲ್ಲಿ ಈಗ ಬೇಕಾದ್ರೆ ಸ್ವಲ್ಪ ಹಿಂಗೆ ತೋರಿಸು ನೀನು, ಅಲ್ಲಿ ಬುಡದಲ್ಲಿ ಎಷ್ಟು ಒಂದು ತೇವಾಂಶ ಇರುತ್ತೆ ಅನ್ನೋದು ನೋಡಿ, ಅಲ್ಲಿ ತೋರಿಸು.
ಹಾಂ ಹಾಂ, ಇದು ಬುಡದಲ್ಲಿ ಬಿಡು ಸರ್, ಒಳ್ಳೆ ಕಾಫಿ ಪುಡಿ ಇದ್ದಂಗಿದೆ ಮಣ್ಣು.
ಹಾಂ ನೋಡಿ, ಅಷ್ಟು ತೇವಾಂಶ ಇದೆ.
Colour correct colour,
C ಯಾವಾಗಲೂ ಮಣ್ಣಲ್ಲಿ ಅದು ನೀರನ್ನು
ಟೀ ಚಟ ಇದ್ದಂಗಿರುತ್ತೆ
ಹಿಡಿದಿಟ್ಕೊಳ್ಳೋಂಥ ಅಂಶ ಇರಬೇಕದು. ಸೊ ಹಿಂಗಂದು ಹಿಂಗೆ ಬಿಟ್ಟರೆ ಒಂದು ಸ್ವಲ್ಪ ಪಸೆ ಪಸೆ ಇರಬೇಕು.
ನೋಡಿ. ಬುಡ ನೋಡಿ ಸರ್, ಎಷ್ಟು ದಪ್ಪ ಇದೆ ಇದು.
ಹೌದು.
ನ್ಯಾಚುರಲ್ ಇವರು ನಮಗೆ ಒಂದೊಂದ್ಸಲ ಆಶ್ಚರ್ಯ ಆಗುತ್ತೆ. ಸುಮಾರು ಜನ ಕೇಳ್ತಾರೆ, ಸರ್ ಏನು ಗೊಬ್ಬರ ಹಾಕಿದ್ದೀರಾ ಅಂತ.
ಇದು 10ನೇ ತಿಂಗಳಿದು.
10 ತಿಂಗಳು
10ನೇ ತಿಂಗಳಿದು ಗ್ಲಿರಿಸಿಡಿಯಾ ನಾವು ಒಂದು ವರ್ಷದ ಮೇಲೇನೆ ಆಯಿತು ಎಲ್ಲ ಹಾಕಿ, ಅಥವಾ ನಿಯರ್ಲಿ 1.75 ವರ್ಷ ಆಗ್ತಾ ಬಂತಲ್ಲ ಗ್ಲಿರಿಸಿಡಿಯಾ.
ಸೊ ಅಗಸೆ ಜಾಸ್ತಿ ಆಯಿತು.
ಫಸ್ಟ್ ಟೈಮ್ ತಂದಿದ್ದು. ಹಾಂ,
ಗ್ಲಿರ್ಸಿಡ್ ಏನು ಮಾಡಿದ್ರೆ ಮಲ್ಟಿಪಲ್, ಈಗೇನು ಗೊತ್ತಾ ಸರ್, ಒಂದು 25-30 ಬಂದಿದ್ವು. ಮಳೆಗಾಲದಲ್ಲಿ ಕಟ್ ಮಾಡಿದ್ವಿ, ನೆಟ್ವಿ, ಮಲ್ಟಿಪ್ಲೈ ಮಾಡ್ಕೊಂಡು ಬಂದ್ವಿ.
ಅದನ್ನು ಮಲ್ಟಿಪ್ಲೈ ಮಾಡ್ಕೊಂತ ಬಂದು ಸ್ವಲ್ಪ ಬೇಸಿಗೆಯಲ್ಲಿ ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ವು ನಾವು, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ವು. ಬೇಸಿಗೆಯಲ್ಲಿ ಬಿಟ್ಟು ಅದಕ್ಕೆ ನೀರು ಹಾಕಿದ್ರು ಅಷ್ಟು ಬರಲಿಲ್ಲ.
ಬರಲಿಲ್ಲ. ಹಾಂ, ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ಸೊ ಮಳೆಗಾಲದಲ್ಲಿ ನೆಟ್ಟರೆ ವಾತಾವರಣ ಚೆನ್ನಾಗಿರುತ್ತೆ.
ಸೊ ಗ್ಲಿರಿಸಿಡ್ ಯಾರು ಹಾಕೋಬೇಕು ಅಥವಾ ಅಗಸೆ ಹಾಕೋಬೇಕು, ಈ ಥರ ದ್ವಿದಳ ಧಾನ್ಯ ಹಾಕೋಬೇಕು ಅಂದರೆ ಆದಷ್ಟು ಮಾನ್ಸೂನ್ ಟೈಮಲ್ಲಿ, ಈ ಮಳೆಗಾಲದ ಟೈಮಲ್ಲಿ ಶುರು ಮಾಡಿದ್ರೆ ಮೇಲಿಂದ ಬೀಳುತ್ತಲ್ಲ ಮಳೆ ನೀರು, ಅದು ಬುಡಕ್ಕೆ ಬೀಳೋ ನೀರಿಗೂ ಮೇಲಿಂದ ಬೀಳೋ ನೀರಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆಲ್ರೆಡಿ ನೈಟ್ರೋಜನ್ನು ಗಾಳಿಲಿರೋ ಹವಾಮಾನದಲ್ಲಿರೋ ಹೀರ್ಕೊಂಡು ಬಂದು ಎಲೆಗೆ ಬೀಳುತ್ತಲ್ಲ, ಆವಾಗ ಗ್ರೋತ್ ಚೆನ್ನಾಗಿ ಬರುತ್ತೆ,
ಬಟ್ ಅಗಸೆ ತಕ್ಕ ಮಟ್ಟಿಗೆ ನೀವು ನೀರಿನ ವ್ಯವಸ್ಥೆ ಇದ್ದರೆ ಬಂದ್ಬಿಡುತ್ತೆ. ಬಟ್ ಗ್ರಿಸಿಡಿಯಾ ಅಷ್ಟು ಸುಲಭವಾಗಿ ಬರಲ್ಲ.
ಬಂದ್ಬಿಡುತ್ತೆ. ಹೌದು, ಸ್ವಲ್ಪ ಸ್ವಲ್ಪ ನೀರು ಚೆನ್ನಾಗಿರ್ಬೇಕು.
ಸೊ ಫಸ್ಟ್ ಟೈಮ್ ಮಾಡಿದ್ದು 2 ವರ್ಷದ ಹಿಂದೆ, ಮಲ್ಟಿಪ್ಲೈ ಮಾಡಿದ್ದು ಲಾಸ್ಟ್ ಮಾನ್ಸೂನ್, ಅಂದರೆ ಒಂದು ಲಾಸ್ಟ್ ಜೂನ್ ಟೈಮಲ್ಲಲ್ಲ, ಲಾಸ್ಟ್ ಜೂನ್ ಟೈಮಲ್ಲಿ ಮಲ್ಟಿಪ್ಲೈ ಮಾಡ್ಕೊಂಡು ಅದನ್ನು ನಾವು.
ಹೌದು, ಲಾಸ್ಟ್ ಜೂನ್
ಸೊ ಈಗ ಒಂದು ಮೋರ್ ದೆನ್ 1000 ಇರ್ಬೋದು. ಅದರದ್ದೇ ಎಲ್ಲ ಗೊಬ್ಬರ ಅದನ್ನೇ ಕಡಿ ಇದಕ್ಕೆ ಹಾಕು, ಗಿಡದ ಬುಡಕ್ಕೆ ಹಾಕು, ಹಂಗೆ ಮಾಡ್ತಾ ಬಂದಿದ್ದೀವಿ ಎಲ್ಲ.
1000
ಸೊ
ಅದೇ ಈಗ ಬಾಳೆ ಬಂದ್ಬಿಟ್ಟು ಕಮರ್ಷಿಯಲ್ ಆಗಿ ನೀವು ಫಸ್ಟ್ ಶುರು ಮಾಡಿದ್ದು.
ಹಾಂ, ಹೌದು ಹೌದು. ಇಲ್ಲ, ನಾವು ಎರಡು ಥರ ಇದೆ. ಒಂದು ಅಡಿಕೆ ಮಧ್ಯೆ ಇರೋಂಥ ಬಾಳೆ. ಸೊ ಅಡಿಕೆ ಮಧ್ಯೆ ಇರೋಂಥ ಬಾಳೆ ನಾವು ಅಡಿಕೆಗೆ ನೆರಳಾಗಲಿ ಅಂತ ಮಾಡಿದ್ವು ಫಸ್ಟು. ಅದರಿಂದನೇ ಬರ್ತಿತ್ತು, ಅದನ್ನೇ ಕೊಡ್ತಿದ್ವು, ಅದು ಆ ಥರ ಬೆಳೀತಾ ಬಂತದ್ದು. ಈ ಬಾಳೆನ ಸ್ವಲ್ಪ ಕಮರ್ಷಿಯಲ್ ಬಾಳೆ ಥರನೇ ಮಾಡಿದ್ವಿ ನಾವು.
ಎಷ್ಟು ಹಾಕೊಂಡಿದೆ ಸರ್ ಈಗ ಬಾಳೆ?
ಸೊ ಈ ಜಾಗದಲ್ಲಿ ಇದು ನಮ್ಮ ಇದು ಕಮರ್ಷಿಯಲ್ ಅಲ್ಲ, ಇದು ನಮ್ಮ ಮನೆ ಮಟ್ಟಿಗೆ ಅಂತ ಈ ಜಾಗದಲ್ಲಿದೆ. ಯಾಕೆಂದರೆ ನಾವು ನಮ್ಮ ಫ್ಯಾಮಿಲೀಸು, ಫ್ರೆಂಡ್ಸು ಅವ್ರಿಗೆಲ್ಲ ಸೇರಿ ಮಾಡಿರೋದು. ಆ ಕಡೆ ನಾವೊಂದು ನಿಯರ್ಲಿ ಒಂದು 3/4 ಎಕರೆ, ಮತ್ತು ಆ ಕಡೆ ಒಂದು ಎಕರೆ, 1.75 ಎಕರೆ ನಾವು ಮಾಡಿದ್ದೀವಿ.
1.75 ಎಕರೆ.
ಲಾಸ್ಟ್ ಟೈಮು ಫಸ್ಟ್ ಕಟಾವಲ್ಲೇ ನಮಗೊಂದು 700 kg ಬಂತು. ಎರಡನೇ ಕಟಾವಲ್ಲಿ ಅರೌಂಡ್ ಒಂದು 450ರಿಂದ 500 ಕ್ವಿಂಟಲ್ ಬಂತು, KG ಬಂತು.
500 kg
ಅದಾದ್ರ ಮೇಲೆ ಮೂರನೇ ಕಟಾವಲ್ಲಿ ಮತ್ತೆ ಒಂದು 400 ಬಂತು. ನಾಲ್ಕನೇ ಕಟಾವಲ್ಲಿ ಒಂದು ಅಂದಾಜು 600 kg ಬಂತು. ಇನ್ನೂ ಒಂದು 3 ಕಟಾವು ಬಾಕಿ ಇದೆ. ಇಲ್ಲೂ ಅಷ್ಟೇ ಪಚ್ಚಬಾಳೆ ಇನ್ನೂ ಕಟಾವು ಸ್ಟಾರ್ಟ್ ಮಾಡಿಲ್ಲ.
ಶುರುನೇ ಆಗಿಲ್ಲ ಇನ್ನಿಲ್ಲಿ
ಫಸ್ಟ್ ಕಟಾವು ಅಂತ ಮೊನ್ನೆ ಒಂದು 2 ಗೊನೆನೋ 3 ಗೊನೆನೋ ಅಷ್ಟೇ ಮಾಡಿದ್ದು, ಇನ್ನೂ ಇದೆ. ಸೊ ಈಗ ನೋಡಿ, ಈಗ ತಮಿಳ್ನಾಡಿಂದ ಬಾಳೆ ಬರ್ತಾಯಿಲ್ಲ, ಪಚ್ಚಬಾಳೆ ಸಪ್ಲೈ ಎಲ್ಲ ಲಾಸ್ಟ್ ಟೈಮು ಬೇಸಿಗೆಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂಥೇಳಿ. ಸೊ ರೇಟು ಚೆನ್ನಾಗಿದೆ, ಕೆ ಜಿಗೆ ಒಂದು 32 ರೂಪಾಯಿ ಇದೆ ಪಚ್ಚಬಾಳೆ ಆ್ಯಸ್ ಆಫ್ ಟುಡೇ. ಎರಡೂ ರಿಸಲ್ಟ್ಸ್ ಕಂಡಿದ್ದೀವಿ. ಆ ಕಡೆ ಜಮೀನಲ್ಲಿ ನಾವು ರಿಸಲ್ಟ್ ನೋಡಿದಾಗ ಎಲ್ಲದರಲ್ಲೂ ಈವನ್ ಆಗಿ ಬಂದಿದೆ, ಎಲ್ಲದರಲ್ಲೂ ಈವನ್ ಆಗಿ ಬಂದಿದೆ, ಎಲ್ಲದರಲ್ಲೂ ಒಂದೇ ಟೈಮ್ ಬಂದಿದೆ.
ಗೊಬ್ಬರ. ಕರೆಕ್ಟ್,
ಏನು ಲಾರ್ಜ್ಲಿ ನಾವೇನು ಮಾತಾಡಿದ್ವು ಅವಾಗಿಂದ 2 ಎಕರೆ, 1.75 ಎಕರೆ ಅಷ್ಟಲ್ಲಿ ಪ್ರತಿ ಗಿಡದಲ್ಲೂ ಕರೆಕ್ಟಾಗಿ ಬಂದಿದೆ.
1.75.
ನೆಕ್ಸ್ಟ್ ಈಗ ತೋರಿಸ್ತೀವಿ ನಿಮಗಲ್ಲಿ, ಪ್ರತಿ ಗಿಡದಲ್ಲೂ ಈವನ್ ಆಗಿದೆ. 12 ಚಿಪ್ಪು ಬಾಳೆ ಮಿನಿಮಮ್ ಇದೆ ಅದರಲ್ಲಿ, ಆಯಿತಾ. ಬಟ್ ಈ ಮೇಲ್ಗಡೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಅನ್ಈವನ್ ಇದೆ ನಮ್ಮದು.
ಏನಕ್ಕೆ ಅಂದರೆ ನಾವು ನೋಡಿ ಸರ್, ಜೀವಾಮೃತ, ಫಿಶ್ ಅಮಿನೋ ಆ್ಯಸಿಡ್ಡು ಮತ್ತು ಬಿಲ್ಪತ್ರೆದು ಗೊಬ್ಬರ ಮಾಡಿರೋದ್ರಿಂದ ನ್ಯೂಟ್ರಿಷನ್ಸ್ ಹೆಂಗೆ ವ್ಯಾಲ್ಯೂ ತೊಗೊಂಡು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲಿ ವರ್ಸಸ್ ಇಲ್ಲಿ. ಇಲ್ಲಿನೂ ಅಷ್ಟೇ, ಇಲ್ಲಿ ಏನೂ ಕೊಟ್ಟಿಲ್ಲ, ಇಲ್ಲಿ ಎಕ್ಸ್ಪೆರಿಮೆಂಟ್ಗೋಸ್ಕರ ಮಾಡಿದ್ದಿಲ್ಲಿ.
ಬಟ್ ನಾವು ಎಕ್ಸ್ಪೆರಿಮೆಂಟ್ಗಂತಲೇ ಬಿಟ್ಟಿದ್ದು, ಇದು ನೋಡು ಗೊತ್ತಾಗಲಿ ಆ ಕಡೆ ಈ ಕಡೆ ಅಂತ.
ವಿತೌಟ್ ಗೊಬ್ಬರ ಹೆಂಗೆ ಬರುತ್ತೆ ಹಾಂ ಅಂತ ಅಷ್ಟೇ ಸರ್.
ಹಾಂ, ಸೊ ಅದು ಗೊಬ್ಬರ ಹಾಕಿದಾಗ, ಗೊಬ್ಬರ ಅಂದರೆ ಏನು ಮತ್ತು ನಾವು ಇದಲ್ಲ ನಾನು ಹೇಳ್ತಿರೋದು, ಈ ನಾವು ಇದೇನು ನ್ಯಾಚುರಲ್ ಗೊಬ್ಬರ ನಾವೇನು ತಯಾರು ಮಾಡಿದ್ದೀವಿ ಅದನ್ನು ಹಾಕಿದ್ದೀವಿ.
ಸೊ ನ್ಯಾಚುರಲ್ ಆರ್ಗ್ಯಾನಿಕ್ ಗೊಬ್ಬರ.
ವರ್ಸಸ್ ಇಲ್ಲೇನೂ ಹಾಕಿಲ್ಲ. ಇಲ್ಲಿಗೆ ನಾವು ಒಂದ್ಸಲಿನೂ ಫಿಶ್ ಅಮಿನೋ ಆಸಿಡ್ ಹೊಡೆದಿಲ್ಲ, ಒಂದ್ಸಲಿನೂ ಬಿಲ್ಪತ್ರದ ಹೊಡೆದಿಲ್ಲ, ಮತ್ತು ಅಟ್ the same time ಇದಕ್ಕೆ ನಾಟಿ ಗೊಬ್ಬರನೂ ಕೊಟ್ಟಿಲ್ಲ, ಖಾಲಿ ನ್ಯಾಚುರಲ್ ಫಾರ್ಮಿಂಗಲ್ಲಿ ಅಂತ.
ಹಾಂ ಹಾಂ ಜಸ್ಟು ನೆಡಬೇಕಾದ್ರೆ ಚಿಕ್ಕ ಗಿಡ ಇರ್ಬೇಕಾದ್ರೆ ಒಂದೊಂದು ಮುಷ್ಟಿ ಕೊಟ್ಟಿರೋದಷ್ಟೇ, ವೆರಿ ಬಿಗಿನಿಂಗಲ್ಲಿ ಎರೆಹುಳ ಗೊಬ್ಬರನ ಕೊಟ್ಟಿದ್ದಷ್ಟೇ ಬಿಟ್ಟರೆ that's all.
ಒಂದೊಂದು ಇದು ಅದು ಯಾವುದು ಎರೆಹುಳು ಗೊಬ್ಬರನೇನೋ ಒಂದು
ಇಲ್ಲಿ ಬರೀ ನೀರು ಸುತ್ತಮುತ್ತ ನಮಗೆ ಒಂದು ಗೊತ್ತಾಗಬೇಕಾಗಿತ್ತು ಅಂದರೆ ಎಷ್ಟು ಆಮೇಲೆ ಟೇಸ್ಟ್ ಡಿಫ್ರೆನ್ಸು ನೋಡ್ಬೇಕು.
ಹೆಂಗೆ ಡಿಫ್ರೆನ್ಸ್ ಇದೆ.
ಈಗ ನಾವು ಇದ್ರ ಬಾಳೆಹಣ್ಣು ಬಿಟ್ಟಾಗ ಅದ್ರ ಟೇಸ್ಟ್ಗೂ ಇದ್ರ ಟೇಸ್ಟ್ಗೂ ಸೈಜ್ ಏನೋ ಡಿಫ್ರೆನ್ಸ್ ಇರುತ್ತೆ. ಇಟ್ಸ್ ನಾನು ಹೇಳ್ದಲ್ಲ ಸರ್, ಇದೊಂದು ಎಕ್ಸ್ಪೆರಿಮೆಂಟ್ ಗ್ರೌಂಡ್ ಇದ್ದಂಗೆ ನಮಗೆ ಏನು ರಿಸಲ್ಟ್ ಬರುತ್ತೋ ಒಂದು ಡಾಕ್ಯುಮೆಂಟ್ ಮಾಡಿ ಇಟ್ಕೊತೀವಿ ಅದನ್ನು.
ಸರ್, ಇದು ಬಿಟ್ಟು ಸುಮಾರು ಒಂದು
ಇದು ಬಿಟ್ಟು ಒಂದು ಅಂದಾಜಲ್ಲಿ ಒಂದು ಈ ಒಂದು 20-25 ದಿನ ಆಗಿದ್ರೆ ಹೆಚ್ಚೆಚ್ಚು.
ತಿಂಗಳಾಗಿರ್ಬೋದು ಅಷ್ಟೇ. ಹಾಂ, ಹೆಚ್ಚು ಹೆಚ್ಚು ತಿಂಗಳಷ್ಟೇ.
ಇಲ್ಲ, ಹೆಚ್ಚೆಚ್ಚು ಅಂದರೆ ಒಂದು ತಿಂಗಳು ಆಗಿಲ್ಲ ಇನ್ನು.
ಹ್ಞೂ ಹ್ಞೂ ಅಷ್ಟೇ ಆಗಿಲ್ಲ. ಹೌದು ಹೌದು
ಈಗ ಒಂದು 3 ದಿನದ ಒಂದು ಸ್ಟಾರ್ಟ್ ಆಗಿದೆ.
ತಿಂಗಳಾಗಿಲ್ಲ.
ಹೌದು.
ಹಾಂ ಹೌದು.
ಹಾಂ
ಹಂಗೆ ಪ್ರತಿ ಗಿಡದಲ್ಲೂ ಬರುತ್ತೆ ಅನ್ನೋ ಒಂದು.
ಹೌದು, 100% ಬಂದೇ ಬರುತ್ತೆ.
ಕಾನ್ಫಿಡೆಂಟ್ ಗ್ಯಾರಂಟಿ ಬರುತ್ತೆ, 100% ಬರುತ್ತೆ. ಬರೋದು ಸ್ವಲ್ಪ ಅನ್ಈವನ್ ಆಗ್ಬೋದು, ಲೇಟ್ ಆಗ್ಬೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಎರಡು ಥರ ಇದೆ. ನಾನು ಲಾಸ್ಟು ಈ ಬಾಳೆ ಬೆಳೆದಾಗ ನಾವು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ನೋಡಿ, ಒಂದೇ ಸಲ ಎಲ್ಲ ಬಾಳೆ ಬಿಡ್ತು ಅಂದ್ಕೊಳ್ಳಿ, ಬೈ ಚಾನ್ಸ್ ಅವತ್ತಿನ ದಿನ ರೇಟ್ ಇರಲಿಲ್ಲ ಅಂದರೆ ಕಮ್ಮಿ ಇದ್ದರೆ ಡಮಾರು, ಒಳ್ಳೆ ರೇಟ್ ಇದ್ದರೆ ಅವತ್ತಿನ ದಿನ ಫುಲ್ಲು ಜಾಸ್ತಿ ಒಂದೇ ಸಲ ಬಂದರೆ ಒಳ್ಳೆಯದು.
ಹ್ಞೂ ಕಮ್ಮಿ ಇದ್ದರೆ ನಿಮ್ಗೆ ಲಾಸ್
ನಾವು ನೋಡಿ ಫಸ್ಟು ಬಂದಾಗ ಏನಾಯಿತು, ಬೆಳೆ ಕಮ್ಮಿ ಇತ್ತು, 700 kg ಬೆಳೆದಿದ್ದು ಆಯಿತಾ. 700 kg ಬೆಳೆದು ಬೆಳೆ ರೇಟ್ ಕಮ್ಮಿ ಇತ್ತು. ಎರಡನೇ ಸಲ ಸ್ವಲ್ಪ ಇಂಪ್ರೂವ್ ಆಗಿತ್ತು. ಮೂರನೇ ಸಲ ಒಳ್ಳೆ ರೇಟ್ ಇತ್ತು. ಎಷ್ಟು, 58 ರೂಪಾಯಿ ಇತ್ತು kgಗೆ.
ಆಯ್ತು ರೂಪಾಯಿ ಕೆಜಿ.
ಯಾವುದು ಪುಟ್ಟಬಾಳೆ 58 ರೂಪಾಯಿ ಇತ್ತು. ಆವತ್ತಿನ ದಿನ ನಮಗೆ ಸಿಕ್ಕಿದ್ದೆ ಒಂದು 400 kg. Imagine ಅದೇ ನಾವು ಎಲ್ಲದೂ ಒಂದೇ ಸಲ ಫಸ್ಟ್ಗೆ ಬೆಳೆದ್ಬಿಟ್ಟಿದ್ದಿದ್ರೆ ನಮಗೆ ಭಾಳ ಕಮ್ಮಿ ರೇಟಿಗೆ ಹೊಟ್ಟೋಗ್ತಿತ್ತು. ಸೊ ಅದು ಗ್ರ್ಯಾಜುವಲ್ ಆಗಿ ಕೊಟ್ಟರೆ ಒಳ್ಳೆಯದು. ಅಂದರೆ ವರ್ಷಕ್ಕೊಂದ್ಸಲಿ ಸಂಬಳ ಕೊಡೋದಕ್ಕಿಂತ ತಿಂಗಳ ತಿಂಗಳ ಸಂಬಳ ಕೊಡೋದು ಹೆಂಗೆ ಇರುತ್ತೋ ಅದೇ ಥರ ಗ್ರ್ಯಾಜುವಲ್ ಆಗಿ ಸ್ಟೇಜ್ ಬೈ ಸ್ಟೇಜು ಒಂದಿಷ್ಟು ಇಷ್ಟಿಷ್ಟು ಬಂದ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಆಮೇಲೆ ಬಾಳೆನೇ ಯಾರಾದರೂ ಕಮರ್ಷಿಯಲಾಗಿ ಬೆಳಿಬೇಕು ಅಂದರೆ ನಮ್ಗೆ ಬಂದಿರೋ ಅನ್ನೋ ಪ್ರಕಾರ ಈ ಗೌರಿ ಗಣೇಶ ಹಬ್ಬದ ಸೀಸನಲ್ಲಿ ಅದಕ್ಕಿಂತ ಒಂದು ವರ್ಷ ಮುಂಚೆ ಹಾಕಿದ್ರೆ, ಅಂದರೆ ಲಾಸ್ಟ್ ಈಗ for example June July August, ಆ ಜೂನ್ ಜುಲೈ ಆ ಟೈಮಲ್ಲಿ ಹಾಕಿದ್ರೆ ನೆಕ್ಸ್ಟು ಜೂನ್ ಜುಲೈಗೆ ಟಾರ್ಗೆಟ್ ಮಾಡೋದು ಸ್ವಲ್ಪ ರೇಟ್ ಚೆನ್ನಾಗಿರುತ್ತೆ.
ಸೊ ಅಂದರೆ ಹ್ಞೂ
ಆ್ಯಂಡ್ ಮಳೆಗಾಲ ಆಗಿರೋದ್ರಿಂದ ಅದು ಗ್ರೋತು ಚೆನ್ನಾಗಿರುತ್ತೆ ಆ ಟೈಮಲ್ಲಿ.
ಹ್ಞೂ
ಸೊ ಅದು ಒಂದು ಆಸ್ಪೆಕ್ಟ್ ನೋಡಬೇಕು ಕಮರ್ಷಿಯಲಿ ನೀವು ಅದರಿಂದ ಹಾಂ ಟಾರ್ಗೆಟ್ ಮಾಡ್ಕೋಬೇಕು,
ಕಮರ್ಷಿಯಲ್ ಆಗಿ ಮಾಡೋರ್ಗಾದರೆ ಅಂದರೆ ಕಟಾವು ಯಾವಾಗ ಬರಬೇಕು ಅಂದರೆ ನಾವು ಗೌರಿ ಗಣೇಶ ಹಬ್ಬ ಅಥವಾ ವರಮಹಾಲಕ್ಷ್ಮಿ ಹಬ್ಬ, ಯುಗಾದಿ ಹಬ್ಬ ಆ ಟೈಮು ಆ ಸೀಸನಲ್ಲಿ ಬಂದರೆ ಆಲ್ಮೋಸ್ಟ್ ಅದು ಒಳ್ಳೆಯದು.
ಒಳ್ಳೆಯದು. ಹೌದು ಹೌದು.
ಮತ್ತೆ ಒಂದು ಬಿಟ್ಟಿದೆ ನಿನ್ನೆ ಮೂತಿ
ಹ್ಞೂ
ಹಾಂ, ಮುಟ್ಟಿದ್ದು ಇಲ್ಲಿ ಇಲ್ಲಿ ಹಾಂ ಹಾಂ ಇಲ್ಲಿ ಬಿಟ್ಟು ನೀವು ಕೇಳಿದ್ರಲ್ಲ ಸರ್, ಅದೇ ಈಗ ಒಂದೊಂದು ವಾರಕ್ಕೆ ಬಂದಂಗೆ ಬಂದಂಗೆ ಹೊಸ ಹೊಸದು ಬಾಳೆ ಪೈರು ಬರ್ತಾ ಇರತ್ತೆ, ಗೊನೆ ಬರ್ತಾ ಇರತ್ತೆ
ಹಾಂ, ಇಲ್ಲೊಂದು ಬಿಟ್ಟಿದೆ, ಹೌದು. ಹ್ಞೂ ಬಟ್ ಅಟ್ ಏನು ಒಂದು ಎಕರೆನಲ್ಲಿ ಸಾಧಾರಣ ನಮ್ಮ ಎಕ್ಸ್ಪೆರಿಮೆಂಟು ನಮ್ಮ ಒಂದಿದು ಒಂದ್ಸಲಿ ಕೊಟ್ಟರೆ 400ರಿಂದ 500 kgಗಂತೂ ಮೋಸ ಇಲ್ಲ. ಒಂದು ಕಟಾವು ಒಂದು ಎಕರೆನಲ್ಲಿ ಒಂದು ಕಟಾವು, ಆ ಥರ ನಮಗೊಂದು 5 ಕಟಾವು ಬರುತ್ತೆ ಅಂದಾಜಲ್ಲಿ.
ಅಂದಾಜಲ್ಲಿ. ಹೌದು ಹೌದು,
ಈಗ ನೋಡಿ ಓವರಾಲು ಕೆಲವರು ಕೆಮಿಕಲ್ ಕೊಟ್ಟು ಮಾಡೋದಕ್ಕಿಂತ
ಇನ್ನೂ ಜಾಸ್ತಿ ಬರುತ್ತೆ.
ಮೂರನೇ ಕಟಾವಿಗೆ 1 ಟನ್ ಬಂದಿದೆ.
ಮೂರನೇ ಕಟಾವು 400 kg ಅಲ್ಲ, 1 ಟನ್ ಬಂದಿದೆ, 1 ಟನ್ ಬಂದಿರೋದು.
ಹಾಂ, ಮೂರು ಕಟಾವು 1 ಟನ್ ಬಂದಿದೆ, ಕರೆಕ್ಟ್. ಹಾಂ, 1 ಟನ್ ಬಂದಿದೆ, ಹೌದು ಮೊನ್ನೆ.
ಅಂದ್ರೆ ಇಳುವರಿ ಬಂದಿದೆ.
ಹೌದು.
ನೀವು ಒಂದು ಕ್ಲಾರಿಫೈ ಮಾಡ್ತೀನಿ, ಇದು ಮೇನ್ ಕಾನ್ಸಂಟ್ರೇಟೆಡ್ ಬಾಳೆ ನಾವಲ್ಲ ಇಲ್ಲಿ. ಇದು ಬಾಳೆ ನಮಗೆ ವಿತೌಟ್ ಗೊಬ್ಬರ ಟೇಸ್ಟ್ ಹೆಂಗೆ ಬರುತ್ತೆ ಮನೆ ಯೂಸ್ಗೆ. ಆ್ಯಂಡ್ ಮೋರ್ ಓವರ್ ನಮಗೆ ಹೇಳಿದ್ನಲ್ಲ ನೆರಳಿಗೆ, ಈಗ ಎಷ್ಟೊಂದು ಗಿಡಗಳು ಲಾಸ್ಟ್ ಸಮ್ಮರಲ್ಲಿ ಹಾರ್ಶ್ ಸಮ್ಮರ್, ತುಂಬ ಕಠಿಣವಾದ ಬೇಸಿಗೆಗಾಲ ಇತ್ತು ಹೋದ ವರ್ಷ 24ನೇ ಇಸ್ವಿಲಿ.
24ನೇ ಇಸ್ವಿ ಬೇಸಿಗೆ.
ಹಾಂ, ಆವಾಗ ನಮಗೆ ಇದು ಬಾಳೆ ಹಾಕಿ ಸ್ವಲ್ಪ ಆಮೇಲೆ ಇನ್ನೊಂದು ಏನು ಮಾಡಿದ್ವಿ, ಸ್ವಲ್ಪ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ
ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ನೀವು ನಾವು ನಿಲ್ಲೋದಕ್ಕೂ ಇಲ್ಲಿಗೂ ಆಲ್ಮೋಸ್ಟ್ ಒಂದು 3-4 ಡಿಗ್ರಿ ಉಷ್ಣಾಂಶ ಕಮ್ಮಿ ಇದೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಬಾಳೆ ಹಾಕಿದ್ವಿ. ಇದು ಮೇಯ್ನು ಬಾಳೆ ಟಾರ್ಗೆಟ್ ಮಾಡಿದ್ದಲ್ಲ. ಇಲ್ಲಿ ನಾವೇಂದರೆ ಮಿಶ್ರ ಹಣ್ಣಿನ ತಳಿಗಳಿದಾವೆ ಇಲ್ಲಿ. ಮತ್ತು ಈ ಎಂಟೈರ್ ಜಾಗದಲ್ಲಿ ಒಂದು ಚೂರು ಬಿಸಿಲು ಜಾಸ್ತಿ ಡೈರೆಕ್ಟ್ ಬೀಳಬಾರ್ದು ಅನ್ನೋದು ನಮ್ಮ ಉದ್ದೇಶ. ಇದನ್ನು ಲ್ಯಾಂಡಿಗೆ ನೆಕ್ಸ್ಟ್ ಇನ್ನು ಏನೇ ಹಾಕಿ ಸರ್, ಇಲ್ಲಿ ನೀವು ಏನೇ ಸುಮ್ಮನೆ ಒಂದು ಅರ್ಶಿಣದ ಕೊಂಬು ಹಾಕಿ, ಶುಂಠಿ ಹಾಕಿ, ಒಂದು ಏಲಕ್ಕಿ, ಇನ್ಫ್ಯಾಕ್ಟ್ ಇದೆ ಚಕ್ಕೆ ಗಿಡಗಳು,
ಈಗ ಮೊನ್ನೆ ಅಣ್ಣ ಅವರು ಇದು ತಂದರು, ಯಾವುದು ಗೆಣಸು ಗಿಡ ತಂದು ನೆಟ್ಟರು, ಕೆಂಪು ಮರಗೆಣಸು.
ಈ ಮರಗೆಣಸು ಅಂತ ಹೇಳ್ತಾರಲ್ಲ, ಅಲ್ಲಿ ಬನ್ನಿ ತೋರಿಸ್ತೀನಿ.
ಆಮೇಲೆ
ಆಲ್ಮೋಸ್ಟ್ ಒಂದು 15 ದಿವಸಕ್ಕೆ ಒಳ್ಳೆ ಚಿಗುರು ಬಿಟ್ಟು ಒಂದು 2-3 ಇಂಚ್ ಬಂದಿದೆ. ಆಮೇಲೆ ಬೇರೆ ವೆರೈಟೀಸ್ ಆಫ್ ಕಬ್ಬು ಹಾಕಿದ್ದೀವಿ. ಎಲ್ಲ ಏನಂದರೆ ನಮ್ದು ಈ ಭೂಮಿಯನ್ನು ರೆಡಿ ಆಗಿಬಿಟ್ರೆ ನಿಮ್ಗೆ ಬೇಕಾಗಿದ್ದು ಹಾಕಿ, ಬೀಜನಾದ್ರೂ ಹಾಕಿ, ಗಿಡನಾರು ಹಾಕಿ, ಬರ್ತಾ ಇರುತ್ತೆ,
ಗೆಣಸು ಹಾಕೋದ್ರಿಂದ ಸ್ವಲ್ಪ ಭೂಮಿ ಸಡ್ಲ ಆಗುತ್ತೆ.
ಲೂಸ್ ಆಗುತ್ತೆ. ಹಾಂ,
ಅವಾಗ ಬೇರೆ ಗಿಡಗಳು ಒಳ್ಳೆ ಬೇರೆಲ್ಲ ಚೆನ್ನಾಗಿ ತಗೊತವೆ, ಸ್ಟ್ರಾಂಗ್ ಆಗುತ್ತೆ, ಬುಡದಿಂದ ಸ್ಟ್ರಾಂಗ್ ಆಗುತ್ತೆ.
ಹೌದು
ಇದ್ರದ್ದು ನೋಡಿ ತಳ ನೋಡಿ ಎಷ್ಟು ದಪ್ಪ ಇದೆ. ಇದು ಪಚ್ಚಬಳೆದು ಸಿಕ್ಕಾಪಟ್ಟೆ ದಪ್ಪ ಇದೆ.
ಹೌದು. ಆಮೇಲೆ ಆಲ್ಮೋಸ್ಟ್ ವಾಲ್ ಇದೆ ಅದು.
ಹೌದು ಇದು ಹೌದು ಇದೆ ಹೌದು.
ಆಮೇಲೆ ಹೈಟು ತುಂಬ ಹೈಟ್ ಹೋಗಿಲ್ಲ ಇದು,
ಇದು ಸರಾಸರಿ ಒಂದು 40ರಿಂದ 45 kg Minimum ಬರುತ್ತೆ ಇದು ಪಚ್ಚಬಳೆಗೊನೆ.
guarantee. ಹ್ಞೂ,
ಇದನ್ನು ತಡ್ಕೊಬೇಕು ಅಂದರೆ
ಏನೂ ಕೊಟ್ಟಿಲ್ಲ ಅಂದರೆ ಎಷ್ಟು ಬರುತ್ತೆ?
ಏನು ಕೊಟ್ಟಿಲ್ಲ ಅಂದರೆ ಇಷ್ಟು ಬರ್ತಾ ಇದೆ.
ಏನು ಕೊಟ್ಟಿಲ್ಲ ಅಂದರೂ ಬರುತ್ತಿದು ಅಲ್ಲಿ.
ಇನ್ನು ಅಲ್ಲಿ ತೋರಿಸ್ತೀವಿ, ಅಲ್ಲಿ ವಿತ್ ಜೀವಾಮೃತ ಮತ್ತು ಕೊಟ್ಟಿಗೆ ಗೊಬ್ಬರ, ಆಮೇಲೆ ಫಿಶ್ ಅಮಿನೋಟ್ಸ್ ಹಾಕಿದ್ದು, ಎರೆಹುಳ ಗೊಬ್ಬರ ಹಾಕಿ ಅಲ್ಲಿ ಚೆನ್ನಾಗಿ ಬಂದಿದೆ.
ಹಾಂ, ಎಲ್ಲ ಸ್ವಲ್ಪ ಎರೆಹುಳ ಗೊಬ್ಬರನೂ ಕೊಟ್ಟಿದ್ದೀವಿ.
ಅಲ್ಲೆಲ್ಲ 60 kg, 60 ಇಲ್ಲ, ಒಂದು 50 kgವರೆಗೆ, 50 kgವರೆಗೆ.
60 ಇಲ್ಲ, ಒಂದು 48 50ರವರೆಗೂ ಅಂತೂ ಬರುತ್ತೆ.
ಹಾಂ ಸರ್, 20 ರೂಪಾಯಿ ಸಿಕ್ಕಿದ್ರು ಪಚ್ಚಬಾಳೆಗೆ ಒಂದು ಗೊನೆಯಲ್ಲಿ 700 ರೂಪಾಯಿ ಅಂತೂ ಲಾಭ, ಮೋಸ ಇಲ್ಲ. ಒಂದು ಎಕರೆಯಲ್ಲಿ 1,000 ಹಾಕಿದ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು 7 ಲಕ್ಷ ರೂಪಾಯಿ ನಿಮ್ಗೆ ಅಲ್ಲೇ ತೆಗಿಬೋದು. ಕರೆಕ್ಟ್ ಸೀಸನ್ ಹಾಕಬೇಕು.
ಈಗಿರೋ ರೇಟಲ್ಲಿ ಅಣ್ಣ 900 ರೂಪಾಯಿ ಒಂದು ಗೊನೆ ಇದೆ.
ಆ ಒಂದು ಗೊನೆಗೆ ಈಗಿರೋ ರೇಟಲ್ಲಿ, ಇವತ್ತಿನ ರೇಟಲ್ಲಿ.
ಇವತ್ತಿಂದ 38, 32 ಅಲ್ಲ, 32 ರೂಪಾಯಿ.
ಹಾಂ, ಆ್ಯಂಡ್ ನಾನೇನಂದ್ರೆ ಆವ್ರೇಜು ಈಗ ಇವತ್ತಿನ 9 ಇಷ್ಟು 32 ಇದೆ, ಕೆಲವು ಟೈಮ್ 13 ರೂಪಾಯಿಗೆ ಹೋಗುತ್ತೆ.
32 ಇದೆ.
ಆವ್ರೇಜ್ ಮಾಡ್ಕೊಂಡು ಒಂದು 20 ರೂಪಾಯಿ ಅಂತೂ ಗ್ಯಾರಂಟಿ.
ನಾವು 12 ರೂಪಾಯಿಗೂ ಕೊಟ್ಟಿದ್ದೀವಿ.
20 22 ರೂಪಾಯಿ.
ಹಾಂ, 12 ರೂಪಾಯಿ ಕೊಟ್ಟಿದ್ದೀವಿ ನಾವು.
ಆವರೇಜ್ ಒಂದು 20 ರೂಪಾಯಿ.
20 ರೂಪಾಯಿ ಅಂತ ಗ್ಯಾರಂಟಿ ಇರುತ್ತೆ ಸರ್ ಪಚ್ಚಬಾಳೆನಲ್ಲಿ.
20 ರೂಪಾಯಿ ಬಂದ್ರೂ ನಿಮಗೆ ಒಂದು 50 kg ಒಂದು ಗೊನೆ ಅಂತ 40 kg ಅಂತಾನೆ ಅನ್ಕೊಳ್ಳಿ.
40 kg ಹಿಡಿದ್ರೂ 800 ರೂಪಾಯಿ
40 kg into 20 ರೂಪಾಯಿ ಅಂದರೆ 800 ರೂಪಾಯಿ ಬರುತ್ತೆ.
ಬಟ್ ನಿಮ್ಮ ಸಜೆಷನಲ್ಲಿ ಈ ಥರ ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀರಲ್ಲ, ಇದನ್ನು ಸಜೆಸ್ಟಬಲ ಇಲ್ಲ ಜೀವಾಮೃತ, ಫಿಶ್ ಆಯಿಲು ಇದೆಲ್ಲ ಕೊಟ್ಕೊಂಡು
ಜೀವಾಮೃತ ಹಾಕೋದು.
ಇಲ್ಲ ನೋಡಿ, ಕಮರ್ಷಿಯಲ್ ಆಗಿ ಮಾಡ್ತಾರೆ ಅಂತಂದರೆ ಅವರು ಜೀವಾಮೃತ, ಇತರೆ ಥರ ಆರ್ಗ್ಯಾನಿಕ್ ಔಷಧಿಗಳನ್ನ ಹಾಕಲಿ, ಗೊಬ್ಬರಗಳನ್ನು.
ಕಂಪಲ್ಸರಿ
ಇಲ್ಲ ನಾನು ತಿಂದಿದ ಮಟ್ಟಿಗೆ ನನಗೇನು ಖರ್ಚಾಗಬಾರ್ದು ಅದು
ಸಿ,
ಮನೆ
ಇದು.
ನನಗೆ ಶ್ರಮ ವಹಿಸೋಂಗೆ, ನನಗೆ ಆರ್ಗ್ಯಾನಿಕ್ ಜೀವಾಮೃತ ಮಾಡೋಷ್ಟು ಟೈಮ್ ಇಲ್ಲ, ಮಾಹಿತಿ ಇಲ್ಲ, ಕೆಲಸದವ್ರಿಲ್ಲ, ಅಲ್ಲಿ ನನಗೆ ಆಗಲ್ಲ ಅಂದರೆ ಬಾಳೆ ಹಾಕಿ ನೀರಿನ ವ್ಯವಸ್ಥೆ ಮಾಡಿ ಈ ಥರ ಸ್ವಲ್ಪ ಬೇಸಿಕ್ಸ್ ಎಲ್ಲ ಈ ಕಳೆ ಹೊಡೆಯೋದೆಲ್ಲ ಮಾಡಿಕೊಂಡ್ರೆ ಅದ್ರ ಪಾಡಿಗೆ ಬರುತ್ತೆ.
ಮಟ್ಟಕ್ಕೆ
ಸಾಕು, ಮನೆ ಮಟ್ಟಿಗೆ ತಿನ್ಕೊಂಡಿರೋದಕ್ಕೆ ಸಾಕು.
ನೀವು ಐದರ್ ಮಾರ್ಬೋದು. ಇನ್ನೊಂದೇನಾಗುತ್ತೆ ಸರ್, ಜೀವಾಮೃತಕ್ಕಾಗಲಿ ಏನದ್ದು ನಾವು ತೋರಿಸೋದಲ್ಲ, ಅಲ್ಲಿ ಜೀವಾಮೃತ ಆಗಿರ್ಬೋದು, ಫಿಶ್ ಅಮೀನ್ ಆಗಿರ್ಬೋದು, ಆಮೇಲೆ ಇದಕ್ಕೇನು ದುಡ್ಡು ಖರ್ಚಾಗಲ್ಲ. 50 ರೂಪಾಯಿ ಬೆಲ್ಲ, ಒಂದು 60 ರೂಪಾಯಿ ಇದು ಒಂದು ಜೀವಾಮೃತದ ತೊಟ್ಟಿಗೆ 100 ರೂಪಾಯಿ ಖರ್ಚಾಗುತ್ತೆ ನಿಮಗೆ.
ಸ್ಟಾರ್ಟಿಂಗ್ ಡ್ರಮ್ಮು ಅದು ಇದು ಎಲ್ಲ ಒಂದು
ಅದೆಲ್ಲ one time investment, one time investment ಅವೆಲ್ಲ ಆಯಿತಾ.
ಅಷ್ಟೇ ಅಷ್ಟೇ, one time investment.
ಇದು ಹಾಕೊಂಡು ನೀವು ಕಮರ್ಷಿಯಲಿನೂ ಬೆಳ್ಕೊಬೋದು. ಬಟ್ ಏನಂದರೆ ಅಷ್ಟೇ ಆಮೇಲೆ ಬರೀ ಭೂಮಿ ಬುಡಕ್ಕೆ ಕೊಡೋದಲ್ಲದೆ ಸ್ಪ್ರೇ ಮಾಡಬೇಕು ಆಯಿತಾ. ಆಮೇಲೆ ಬಾಳೆ ಇದು ಬಂದಾಗ ರೈಟ್ ಟೈಮಲ್ಲಿ ಕಟ್ ಮಾಡ್ಬೋದು. ಕೆಲವು ಇನ್ನೊಂದು ನೆಕ್ಸ್ಟು ಅದು ಕಟ್ ಮಾಡ್ದೇ ಅದಕ್ಕೆ ಸಗಣಿ ಪ್ಯಾಕ್ ಮಾಡಿ ಆ ಮೂತಿ ಕಟ್ ಮಾಡಿ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಈ ಸಲ ಆಗಿಲ್ಲ, ಅದು ನೆಕ್ಸ್ಟ್ ಮಾಡಬೇಕು. ವೆರೈಟಿ ಏನು ಚೇಂಜ್ ಆಗುತ್ತಾ ಕ್ವಾಲಿಟಿನಲ್ಲಿ ಮತ್ತು ತೂಕದಲ್ಲಿ ಏನಾದ್ರು ಚೇಂಜ್ ಆಗುತ್ತಾ ಟೇಸ್ಟ್, ಅದನ್ನು ನೋಡಬೇಕು.
ಟೇಸ್ಟಲ್ಲಿ.
ಸೊ ಕಮರ್ಷಿಯಲಿ ಅಷ್ಟು ಗೊಬ್ಬರ ಹಾಕೋದು ಒಳ್ಳೆಯದು ನನ್ನ ಪ್ರಕಾರ. ಆರ್ಗ್ಯಾನಿಕ್ ದುಡ್ಡು ಜಾಸ್ತಿ ಆಗುತ್ತೆ, ಅಂದರೆ ಗ್ರೋತ್ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ನ್ಯಾಚುರಲಿ ಇವಾಗ ಏನು ಚೆನ್ನಾಗಿ ಕಾಣುತ್ತಾ ಅದು ಬೆಲೆ ಜಾಸ್ತಿ ಅಂತ ಹೇಳ್ತಾರಲ್ಲ ಹಾಗೆ.
ಆದಾಯನೂ ಬರುತ್ತೆ.